ಬೇಸಿಗೆಲಿ ಎಲ್ಲರೂ ಎಳ್ನೀರು ಕುಡಿಯೋದು ಸರ್ವೇ ಸಾಮಾನ್ಯ. ಅಕಸ್ಮಾತ್ ಎಳ್ನೀರಿನ ಕಾಯಿ ಸ್ವಲ್ಪ ಬಲ್ತಿದ್ರೆ, ತಿನ್ನೋಕ್ಕಾಗ್ತಾ ಇಲ್ಲ ಅಂತಂದರೆ ಈ ಕಾಯಿನಂತೂ ನಾವು ಹಾಗೆ ಇಡೋಕ್ಕಾಗಲ್ಲ, ಒಂದೇ ದಿನದಲ್ಲಿ ಹಾಳಾಗ್ಬಿಡತ್ತೆ. ನಾನಿವತ್ತು ಈ ಎಳನೀರಿನ ಕಾಯಿಯಿಂದ ಕಾಯಿ ಸಾಸಿವೆ ಚಿತ್ರಾನ್ನದ ಗೊಜ್ಜು ಮಾಡಿ ಚಿತ್ರಾನ್ನ ಕಲಿಸ್ತಾ ಇದ್ದೀನಿ. ಈ ಗೊಜ್ಜನ್ನು ಮಾಡಿ ವಾರದಿಂದ ಹತ್ತು ದಿನದ ತನಕ ಇಟ್ಟು ತಿನ್ನಬಹುದು, ಹಾಳಾಗೋದಿಲ್ಲ. ಬೇಕಾದಾಗ ಚಿತ್ರಾನ್ನ ಕಲಿಸ್ಕೊಂಡು ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ನಾಲ್ಕರಿಂದ ಐದು ಎಳ್ನೀರಿನ ಕಾಯಿ ತೊಗೊಂಡಿದ್ದೀನಿ. ಕಾಯಿನ ಮೊದಲಿಗೆ ನಾನು ಹೆಚ್ಕೊಳ್ತೀನಿ, ನಾನು ಹೆಚ್ಚಿ ರುಬ್ಕೊಳ್ತೀನಿ. ಬೇಕಾದರೆ ತುರಿದ್ಬಿಟ್ಟು ಕೂಡ ಮಾಡಬಹುದು. ರುಬ್ಬಿದ್ರೆ ಸುಲಭ ಆಗುತ್ತೆ ಮತ್ತು ಬೇಗನೂ ಆಗುತ್ತೆ ಅಂತ ರುಬ್ತಾ ಇದ್ದೀನಿ. ನಾನೊಂದು ಸ್ವಲ್ಪ ದೊಡ್ಡ ದೊಡ್ಡದಾಗೆ ಹೆಚ್ಚ್ತಾ ಇದ್ದೀನಿ. ನೋಡಿ, ಈಗ ಕಾಯನ್ನೆಲ್ಲ ಹೆಚ್ಚಿಟ್ಟಿದ್ದೀನಿ. ಮತ್ತು ಕಾಯಿನೆಲ್ಲ ಹೆಚ್ಚೋಕ್ಕೂ ಮೊದಲು ಒಂದು ಸಲ ನಾನು ಚೆನ್ನಾಗಿ ತೊಳೆದಿದ್ದೀನಿ. ಮಿಕ್ಸರ್ ಜಾರ್ಗೆ ಒಂದು ಮುಕ್ಕಾಲರಿಂದ ಒಂದು ಚಮಚದಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ತಾಯಿದ್ದೀನಿ. ನಾನು ಹುಣಸೆ ಹಣ್ಣಿನ ಬೀಜ, ನಾರು ಎಲ್ಲ ತೆಗೆದಿದ್ದೀನಿ. ಮತ್ತು ಹೆಚ್ಚಿರೋ ಸ್ವಲ್ಪ ಕಾಯಿನ ನಾನು ಸಾಸಿವೆ ಜೊತೆ ಹಾಕಿ ರುಬ್ಕೊಳ್ತೀನಿ. ಆಗ ಸಾಸಿವೆ ರುಬ್ಬೋದು ತುಂಬ ಸುಲಭ ಆಗುತ್ತೆ. ಇದನ್ನು ಸಾಧ್ಯವಾದಷ್ಟು ನುಣ್ಣಗೆ ರುಬ್ತಾಯಿದ್ದೀನಿ. ಸಾಸಿವೆ ನುಣ್ಣಗೆ ಆಗ್ತಾ ಇರಲಿಲ್ಲ, ಅದಕ್ಕೆ ರುಬ್ಬಕ್ಕೊಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಮತ್ತು ಉಳಿದಿರೋ ಎಲ್ಲ ಕಾಯಿನೂ ನಾನು ದೊಡ್ಡ ಮಿಕ್ಸರ್ ಜಾರ್ಗೆ ಹಾಕ್ಬಿಟ್ಟು ರುಬ್ಕೊಳ್ತೀನಿ. ನೀರು ಹಾಕದೇ ರುಬ್ಬೋದು ಸ್ವಲ್ಪ ಕಷ್ಟ, ಅದಕ್ಕೆ ನಾನು ನೀರು ಹಾಕಿ ರುಬ್ತಾಯಿದ್ದೀನಿ. ಅಕಸ್ಮಾತ್ ನಿಮಗೆ ನೀರು ಹಾಕದೆ ರುಬ್ಬಕ್ಕಾಗುತ್ತೆ ಅಂದರೆ ನೀರು ಹಾಕದೇ ರುಬ್ಬಿ. ನೋಡಿ, ನಾನು ಈ ಹದಕ್ಕೆ ರುಬ್ಕೊಂಡಿದ್ದೀನಿ. ರುಬ್ಬಿರೋ ಕಾಯನ್ನೆಲ್ಲ ಒಂದು ಬಟ್ಲಿಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಈಗ ಬಾಣಲೆಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಈಗ ಜನ ಇಟ್ಟು ತಿನ್ನೋ ಥರ ಮಾಡ್ತಾ ಇರೋದ್ರಿಂದ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಿಡ್ಸತ್ತೆ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡಿದ ಮೇಲೆ ಅರಿಶಿನ ಹಾಕ್ತಾಯಿದ್ದೀನಿ. ಮತ್ತು ಕರಿಬೇವು ಹಾಕ್ತೀನಿ. ಒಂದು ಸ್ವಲ್ಪ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಬೇಳೆಗಳೆಲ್ಲ ಹೊಂಬಣ್ಣ ಬರಲಿ. ಆಮೇಲೆ ಸಾಸಿವೆ ಜೊತೆ ರುಬ್ಬಿರೋ ಕಾಯಿ ಹಾಕ್ತಾಯಿದ್ದೀನಿ. ಮತ್ತು ಉಳಿದ ಕಾಯಿ ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸೋದ್ರಿಂದ ನಮ್ಮ ಗೊಜ್ಜು ಜಾಸ್ತಿ ದಿನ ಇರುತ್ತೆ. ಮತ್ತು ಹಿಂಗೆ ಹಾಕ್ತಾಯಿದ್ದೀನಿ. ಇಲ್ಲಿ ಇಟ್ಟು ತಿನ್ನಬೇಕಾಗಿರೋದ್ರಿಂದ ಎಣ್ಣೆನೂ ಸ್ವಲ್ಪ ಮುಂದೆ ಹಾಕಿದ್ದೆ, ಉಪ್ಪನ್ನು ಒಂದು ಸ್ವಲ್ಪ ಹೆಚ್ಚೇ ಹಾಕ್ತೀನಿ. ಆಗ ಗೊಜ್ಜು ಬೇಗ ಕೆಡಲ್ಲ. ಮತ್ತು ಒಂದೆರಡು ನಿಮಿಷ ಬಾಡಿಸ್ಬಿಟ್ಟು ರುಚಿಗೆ ಉಪ್ಪು ಹಾಕ್ತೀನಿ. ಚಿತ್ರಾನ್ನ ಕಲಿಸ್ಬೇಕಾದ್ರೆ ನೋಡಿಕೊಂಡು ಉಪ್ಪು ಹಾಕಿದ್ರೆ ಆಯಿತು. ಮತ್ತು ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ. ನೀವಿಲ್ಲಿ ಹಸಿಮೆಣಸಿನ್ಕಾಯಿ ಹಾಕಬಹುದು. ಈ ಗೊಜ್ಜು ನಮ್ಮನೇಲಿ ಎಷ್ಟು ಇಷ್ಟಪಟ್ಟರು ಅಂದರೆ ತುಂಬ ಬೇಗನೆ ಖಾಲಿಯಾಗೋಯ್ತು. ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಿಟ್ಟು ಬೇಯಿಸ್ಕೊಳ್ತಾ ಇದ್ದೀನಿ. ನಾವು ಎಷ್ಟುವರೆಗೂ ಬೇಯಿಸ್ಕೋಬೇಕು ಅಂತಂದರೆ ಎಣ್ಣೆ ಬೇರೆಯಾಗಿ ಬಿಟ್ಕೊಳ್ಬೇಕು, ಅಲ್ಲಿವರೆಗೂ ಇದನ್ನು ಬೇಯಿಸ್ಕೋಬೇಕಾಗತ್ತೆ. ನಿಮ್ಗೆ ಇಲ್ಲಿ ಕಾಣ್ತಾ ಇರ್ಬೋದು ಹೇಗೆ ಎಣ್ಣೆ ಬೇರೆ ಆಗಿದೆ ಅಂತ. ಈಗ ಗ್ಯಾಸ್ ಆರಿಸ್ಬಿಟ್ಟಿದ್ದೀನಿ, ಗೊಜ್ಜು ಆಗಿದೆ. ಇದು ಪೂರ್ತಿ ಬಿಸಿ ಆರಿದ ಮೇಲೆ ಒಂದು ಗಾಳಿ ಆಡದೇ ಇರೋ ಡಬ್ಬಿನಲ್ಲಿ ಹಾಕಿ ಎತ್ತಿಟ್ಕೊಳ್ಬಹುದು.
ನಾನು ಇದನ್ನು ಫ್ರಿಜ್ನಲ್ಲೇ ಇಡ್ತೀನಿ, ಹೊರಗಡೆ ಇಡಲ್ಲ. ಬೇಕಾದಾಗ ತೆಗೆದುಬಿಟ್ಟು ಚಿತ್ರಾನ್ನ ಕಲಿಸ್ಕೊಳ್ಬಹುದು. ಈಗ ನಾನು ಗೊಜ್ಜಿನಿಂದ ಚಿತ್ರಾನ್ನ ಕಲಿಸ್ತಾ ಇದ್ದೀನಿ. ಉದುರುದ್ರಾಗಿ ಮಾಡಿರೋ ಬಿಸಿ ಅನ್ನನ ನಾನು ತಟ್ಟೆಗೆ ಹಾಕ್ತಾಯಿದ್ದೀನಿ. ಬೇಕಾದರೆ ಒಗ್ಗರಣೆಯಲ್ಲಿ ಚಿತ್ರಾನ್ನ ಕಲಿಸಬಹುದು. ನಾನೀಗಾಗಲೇ ಸಾಕಷ್ಟು ಎಣ್ಣೆ ಹಾಕಿ ಗೊಜ್ಜು ಮಾಡಿರೋದ್ರಿಂದ ಮತ್ತೆ ಎಣ್ಣೆ ಬಳಸ್ತಾ ಇಲ್ಲ. ಒಂದರಿಂದ ಒಂದೂವರೆ ಚಮಚ ತುಪ್ಪ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಗೋಡಂಬಿ ಹಾಕಿ ಕರೆದಿಟ್ಕೊಳ್ತೀನಿ. ಬೇಕಾದರೆ ಇಲ್ಲಿ ಗೋಡಂಬಿ ಬದಲಾಗಿ ಕಡಲೆಕಾಯನ್ನು ಹಾಕ್ಬೋದು ಅಥವಾ ಜೊತೆಗೂ ಹಾಕಬಹುದು. ಕರಿದ ಗೋಡಂಬಿ ಹಾಕ್ತಾಯಿದ್ದೀನಿ ಮತ್ತು ಮಾಡಿಟ್ಕೊಂಡಿರೋ ಗೊಜ್ಜು ಹಾಕ್ತಾಯಿದ್ದೀನಿ. ನಾನು ಗೊಜ್ಜಿಗೆ ಸ್ವಲ್ಪ ಉಪ್ಪು ಮುಂದೆ ಹಾಕಿದ್ರಿಂದ ಈಗ ನೋಡಿಕೊಂಡು ಒಂದು ಸ್ವಲ್ಪನೇ ಉಪ್ಪು ಹಾಕ್ತೀನಿ. ಆಮೇಲೆ ರುಚಿ ನೋಡಿ ಬೇಕನ್ಸಿದ್ರೆ ಹಾಕ್ತೀನಿ. ಈಗ ಇದನ್ನು ಚೆನ್ನಾಗಿ ಕಲಸಿದ್ರೆ ಎಳೆನೀರಿನ ಕಾಯಿಂದ ಮಾಡಿರೋಂಥ kayi sasive gojju ಮತ್ತು ಚಿತ್ರಾನ್ನ ತಿನ್ನಕ್ಕೆ ಸಿದ್ಧವಾಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನೀವು ಒಂದ್ಸಲ ಮಾಡಿ ನೋಡಿ ಹೇಗೆ ಬಂತು, ನಿಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಯ್ತಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ಹೇಳಿ. ಇನ್ನೊಂದು ಅಡುಗೆ ಜೊತೆ ಮತ್ತೆ ಸಿಗ್ತೀನಿ.